ಮಳೆಗಾಲದ ಕಡಲು. ಅದೆಷ್ಟೋ ದಿನಗಳ ಬಳಿಕ ಒಡನಾಡಿಗಳ ಆಗಮನದಿಂದ ಸಂತೋಷಗೊಂಡು ಉಲ್ಲಾಸದಿಂದ ಕುಣಿದು ಕುಪ್ಪಳಿಸುತ್ತಿದ್ದಾನೆ ಸಾಗರ. ನನ್ನಿಂದ ನನ್ನವರ ಕಸಿದುಕೊಂಡಿಯಲ್ಲ ಎಂದು ಕೋಪದಿಂದ ಮುಖ ಕಪ್ಪು ಮಾಡಿ ನೋಡುತ್ತಿದ್ದಾನೆ ಆಕಾಶ. ನಿಮ್ಮಿಬ್ಬರ ಜಗಳಕ್ಕೆ ನಾ ಸಾಕ್ಷಿಯಾಗಲಾರೆ ಎಂದು ಮೋಡದ ಅಂಚಿನಲ್ಲಿ ಹವಿತಿದ್ದಾನೆ ರವಿ. ಒಡನಾಡಿಗಳ ಸಂಚಾರದ ವ್ಯವಸ್ಥೆಯನ್ನು ಕ್ಲಪ್ತ ಸಮಯಕ್ಕೆ ಮಾಡಿದೆನೆಂದು ಖುಷಿಯಲ್ಲಿ ತೇಲುತ್ತಿದ್ದಾನೆ ವರುಣ. ಇವರಿಬ್ಬರ ಕುಣಿತಕ್ಕೆ ಜೊತೆಯಾಗಿ ಆವೇಶದ ಮೆರುಗನ್ನು ನೀಡುತ್ತಾ ಇದ್ದಾನೆ ವಾಯುಪುತ್ರ. ಒಡನಾಡಿಗಳ ಆನಂದಮಯ ಉಲ್ಲಾಸದ ಕ್ಷಣಕ್ಕೆ ಬೆಳಕು ಮತ್ತು ಶಬ್ದದ ಸಂಯೋಜನೆ ಮಾಡಿದ್ದಾನೆ ಮೇಘರಾಯ. ಇವರೆಲ್ಲರ ಅಬ್ಬರದ ಕುಣಿತಕ್ಕೆ ಹೆದರಿ ಹಿಂದಕ್ಕೆ ಹಿಂದಕ್ಕೆ ಸರಿಯುತ್ತಾ ಇದ್ದಾನೆ ಪೃಥ್ವಿ. ಇದು ಮಳೆಗಾಲದ ಕಡಲು. ಕಾಲವೇ ನಿರ್ಧರಿಸಲಿದೆ ಒಡನಾಡಿಗಳು ಯಾರ ಒಡಲು.